ಎಲ್ರಿಗೂ ನಮಸ್ಕಾರ. ಭವತಾರಿಕೆ ರೆಸಿಪೀಸ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಪೆಷಲಿ ಇವತ್ತು ಸಂಡೇ, ಸೊ ಸಮಥಿಂಗ್ ಸ್ಪೆಷಲ್ ಇದ್ದೇ ಇರುತ್ತೆ ಅಲ್ವಾ. ನಾನ್ ವೆಜಿಟೇರಿಯನ್ಸ್ ಆಗಿದ್ರಂತೂ ಚಿಕನನ್ನು ತಂದೇ ಇರ್ತೀರಾ. ಸೊ ಅದರಲ್ಲೇ ಒಂದು 4 ಪೀಸ್ ಎತ್ತಿಟ್ಕೊಂಡ್ಬಿಟ್ಟು ಟ್ರೆಂಡಿಂಗಲ್ಲಿರುವಂತಹ koli Rasam ಇವಾಗ ಇನ್ಸ್ಟಾ ಇರಬಹುದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ನೋಡಿದರೂ ಕೂಡ ಕೋಳಿ ರಸಮ್ದೇ ಹವಾ ಅಲ್ವಾ. ತುಂಬ ಸಿಂಪಲ್ ಆಗಿರುತ್ತೆ. ಹಾಗೆಯೇ ಈ ಒಂದು ಚಳಿಗೆ, ಈ ವೆದರ್ಗೆ ತುಂಬಾ ಹೇಳಿ ಮಾಡಿಸಿದಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಜ್ವರ ಬಂದು ಬಾಯಿ ಕೆಟ್ಟಿದ್ರೆ ಅಥವಾ ಥಂಡಿ ಕೆಮ್ಮು ಈ ಥರ ಎಲ್ಲ ಆಗಿಬಿಟ್ಟು ಕಷ್ಟಪಡ್ತಾ ಇರ್ತಾರಲ್ವ, ಅಂಥವ್ರಿಗೆ ಈ ಒಂದು ಕೋಳಿ ರಸಮನ್ನು ಮಾಡಿಕೊಟ್ರೆ 100% ಇಷ್ಟಪಟ್ಟು ಊಟ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ಬೇಗ ಹುಷಾರಾಗ್ತಾರೆ. ತುಂಬ ಸಿಂಪಲ್ ಆಗಿದೆ, ಅಷ್ಟೇ ರುಚಿಕರವಾಗಿರುತ್ತೆ. ಬನ್ನಿ ಹಂಗಿದ್ರೆ ತಡ ಮಾಡದೆ ಈ ಒಂದು ರಸಮನ್ನು ಯಾವ ರೀತಿ ಮಾಡೋದು ಅನ್ನುವಂಥದ್ದನ್ನು ನೋಡ್ಕೊಳ್ಳೋಣ. ವೈರಲ್ ಆಗಿರುವಂತಹ ಕೋಳಿ ರಸಮನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ಗೆ 4 ಬ್ಯಾಡಗಿ ಮೆಣಸಿನ್ಕಾಯಿಗಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾವನ್ನು ಸೇರಿಸ್ಕೊಂಡಿದ್ದೀನಿ. 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು ಕಾಳು, ಹಾಗೆಯೇ 1/4 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇಲ್ಲ. ಹಾಗೆಯೇ ಒಂದು 8ರಿಂದ 10 ಕಾಳು ಮೆಣಸಿನ ಕಾಳುಗಳನ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಒಂದು 8ರಿಂದ 10 ಮೆಂತ್ಯ ಕಾಳು ಇದನ್ನು ಕೂಡ ಸೇರಿಸ್ಕೋಬೇಕು. ಸೀದ್ ಹೋಗಬಾರ್ದು, ಇವನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ತುಂಬ ಹೊತ್ತು ಏನು ಮಾಡ್ಕೋಬೇಕಂತಿಲ್ಲ, ಜಸ್ಟ್ ಅದ್ರದ್ದು ಫ್ಲೇವರ್ ಬಿಟ್ಕೊಳ್ಳುತ್ತಲ್ವ, ಸ್ಮೆಲ್ ಬರ್ತಾ ಇರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಕಬ್ಬಣದ ತವ ತೊಗೊಂಡಿರೋದ್ರಿಂದ ಬೇಗ ಫ್ರೈ ಆಗ್ತಾ ಇದೆ. ಹಾಗಾಗಿ ಮತ್ತು ಆ ಕಬ್ಬಣದ ತವದ ಹೀಟ್ ಏನಿರುತ್ತಲ್ವ ಅದಕ್ಕೆ ಬೇಗ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ ಬೇಗ ಬೇಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಖಾರಕ್ಕೆ ನೀವು ಬ್ಯಾಡಗಿ ಮೆಣಸಿನ್ಕಾಯನ್ನು ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು, ಬಟ್ ಇಲ್ಲಿ ನಾವು ಹಸಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತೀವಿ ನೆಕ್ಸ್ಟ್ ಸ್ಟೆಪ್ಪಲ್ಲೆಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಬ್ಯಾಲೆನ್ಸ್ ಆಗೋ ರೀತಿಯಲ್ಲಿ ಕಾಳುಮೆಣಸು ಮತ್ತು ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಇದೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಇಡ್ತಾ ಇದ್ದೀನಿ. ಅದರಲ್ಲೇ ಇಟ್ಬಿಟ್ರೆ ಕಬ್ಬಣದ ತವ ಅಲ್ವಾ, ಸೊ ಇನ್ನೂ ಜಾಸ್ತಿ ಹೀಟ್ಗೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸಪ್ರೇಟಾಗಿ ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹುರಿದಿಟ್ಕೊಂಡಂತಹ ಮಸಾಲೆ ಎಲ್ಲ ಪೂರ್ತಿಯಾಗಿ ಕೂಲಾದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮೊದಲಿಗೆ ನಾನು ಸ್ವಲ್ಪ ಪೌಡರ್ ಮಾಡ್ಕೊಳ್ತೀನಿ, ಆ ನಂತರ ಮಿಕ್ಕಂತಹ ಇಂಗ್ರೀಡಿಯೆಂಟ್ಸ್ನೆಲ್ಲ ಸೇರಿಸ್ಕೊಳ್ತೀನಿ. ಮೊದಲಿಗೆ ಹುರಿದಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ತೀನಿ. ಅಂದರೆ ತುಂಬ ನೈಸ್ ಪೇಸ್ಟ್ ಏನು ಮಾಡ್ತಾ ಇಲ್ಲ, ಜಸ್ಟ್ ಇದು ಪುಡಿ ಆಗಬೇಕು ಅದಕ್ಕೋಸ್ಕರ.
ಸ್ಪೈಸಸ್ನೆಲ್ಲ ಈ ಥರ ತರಿ ತರಿಯಾಗಿ ಮಾಡ್ಕೊಂಡಿದ್ದಾಯ್ತಲ್ವ, ಇವಾಗ ಹಸಿ ಮಸಾಲೆಯನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳುವಂತಹ ಟೈಮು. ಒಂದು 1/4 ಇಂಚಿನಷ್ಟು ಹಸಿ ಶುಂಠಿ ಹಾಗೆಯೇ 2 ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿಯ ಫ್ಲೇವರ್ ಜಾಸ್ತಿ ಇತ್ತು ಅಂತಂದರೆ ರಸಂ ತುಂಬಾ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಒಂದು 15ರಿಂದ 20 ಸಣ್ಣ ಸಣ್ಣ ಸಾಂಬಾರು ಈರುಳ್ಳಿ ಬರುತ್ತಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಹೊನ್ನಾವರ ಮತ್ತು ನಾವಿರೋ ಪ್ಲೇಸಲ್ಲೆಲ್ಲ ಈ ಕಡೆಗೆಲ್ಲ ಈ ಒಂದು ಸಾಂಬಾರು ಈರುಳ್ಳಿಯನ್ನು ಯಾವತ್ತೂ ಕೂಡ ನೋಡಿಲ್ಲ. ಮಾರ್ಕೆಟಲ್ಲಿ ಸಿಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. ಸಿಕ್ತು ಅಂತಂದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಾರ್ಮಲಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ ಈರುಳ್ಳಿಯನ್ನೇ ಯೂಸ್ ಮಾಡ್ಕೊಳ್ಳಿ. ಬಟ್ ಈ ಸಾಂಬಾರು ಈರುಳ್ಳಿ ತುಂಬಾ ಟೇಸ್ಟ್ ಕೊಡುತ್ತೆ ರಸಮ್ಗೆ. ಹಾಗೆಯೇ ಇಲ್ಲಿ ಸುಮಾರು ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ದಂಟಿನ ಸಮೇತ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಒಂದು 8ರಿಂದ 10 ಕರಿಬೇವಿನ ಎಲೆಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಅರ್ಶಿನದ ಪುಡಿ ಈ ಟೈಮಲ್ಲೇ ನಾವು ಮಸಾಲೆಗೆ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯನ್ನು ಯೂಸ್ ಮಾಡಿರ್ತೀವಲ್ವ, ಅದಕ್ಕೋಸ್ಕರ ಸಖತ್ತಾಗಿರುತ್ತೆ ಕಲರು. ಈ ಟೈಮಲ್ಲಿ ಸ್ವಲ್ಪ ಅರ್ಶಿನದ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆಯೇ ನೆನೆಸಿ ಇಟ್ಕೊಂಡಂತಹ ಹುಣಸೆ ಹಣ್ಣನ್ನು, ಅಂದರೆ ಹುಣಸೆ ಹಣ್ಣು ಅಥವಾ ನೀರು ಎರಡರಲ್ಲಿ ಯಾವುದು ನಿಮಗೆ ಹುಳಿ ಜಾಸ್ತಿ ಬೇಕು ಅಂತಂದರೆ ಹುಣಸೆ ಹಣ್ಣಿನ ಸಮೇತ ಹಾಕ್ಕೋಬಹುದು, ಅಥವಾ ಹುಣಸೆ ಹಣ್ಣಿನ ನೀರು ಮಾತ್ರನೂ ಹಾಕ್ಕೋಬಹುದು. ನಾನಿಲ್ಲಿ ಹುಣಸೆ ಹಣ್ಣಿನ ನೀರನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಕೆಲವರು ಟೊಮೆಟೊವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾರೆ. ಸೊ ನಿಮಗೆ ಹುಣಸೆಹಣ್ಣು ಬೇಡ ಅಂತಂದರೆ ಟೊಮೆಟೊವನ್ನು ಕೂಡ ಆ್ಯಡ್ ಮಾಡಿಕೊಂಡು ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡಿ ತಗೋಬೇಕು. ಫೈನ್ ಪೇಸ್ಟ್ ಆಗಬೇಕು, ತರಿ ತರಿಯಾಗಿದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಇನ್ನೊಂದು ಕಡೆಯಲ್ಲಿ ಬಾಣಲೆನ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕನನ್ನು ಬೇಯಿಸ್ಕೊಳ್ಳೋದಕ್ಕೆ ಹಾಗೆಯೇ ರಸಮಲ್ಲಿ ಒಂದು ಸ್ವಲ್ಪ ಎಣ್ಣೆ ಅಂಶ ಇದ್ದೇ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ನೀವು ಬೇಕಿದ್ರೆ ಕಡಿಮೆನೂ ಹಾಕ್ಕೋಬೋದು, ಬಟ್ ಟೇಸ್ಟ್ ಚೆನ್ನಾಗಿ ಬೇಕು ಅಂತಂದರೆ ಎಣ್ಣೆನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಎಲ್ಲ ಚಟ್ಪಟ ಅನ್ನೋ ಟೈಮಲ್ಲಿ ಒಂದು ಸ್ವಲ್ಪ ಸಾಸಿವೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ 2 ಹಸಿಮೆಣ್ಸಿನ್ಕಾಯಿ, ಅಂದರೆ ಉದ್ದುದ್ದ ಹಸಿಮೆಣ್ಸಿನ್ಕಾಯಿ ಅದು. ಸೊ ನಾನಿಲ್ಲಿ ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. 2 ಹಸಿಮೆಣ್ಸಿನ್ಕಾಯಿ ಅಂತ ಹೇಳಿರ್ತೀಯ, ಅಲ್ಲಿ ನೋಡಿದ್ರೆ 4-5 ಇರುತ್ತೆ ಅಂತ ಕಮೆಂಟಲ್ಲಿ ಅಥವಾ ಪರ್ಸ್ನಲ್ ಆಗಿ ಕೂಡ ಕ್ವಶನ್ ಮಾಡ್ತೀರಾ. ಆಮೇಲೆ ಉದ್ದುದ್ದ ಮೆಣಸಿನ್ಕಾಯಿ ಆಗಿದ್ರಿಂದ ಅದರಲ್ಲಿ ಭಾಗ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಫ್ಲೇವರ್ ಚೆನ್ನಾಗಿ ಅನಿಸ್ಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಫ್ಲೇವರ್ಗೆ ತಕ್ಕಂಗೆ ಹೆಚ್ಚು ಅಥವಾ ಕಡಿಮೆ ಹಾಕ್ಕೋಬೋದು. ನಂತರ ಒಂದು ಟೊಮೆಟೊವನ್ನು ಈ ರೀತಿ ಕೈಯಲ್ಲಿ ಕಿವುಚ್ಬಿಟ್ಟು ಸೇರಿಸ್ಕೋಬೇಕು. ಕಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ರಸಮಲ್ಲಿ. ನೋಡಿ ಈ ರೀತಿ ಕಿವುಚ್ಬೇಕು. ಹಾಗಂತ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಅದು ಟೇಸ್ಟನ್ನೇ ಡಿಫ್ರೆಂಟಾಗಿ ಕೊಟ್ಬಿಡುತ್ತೆ ಆಮೇಲೆ. ಅದಕ್ಕೋಸ್ಕರ ಚೆನ್ನಾಗಿ ಹಣ್ಣಾಗಿರುವಂತಹ ಒಂದು ಟೊಮೆಟೊವನ್ನು ತಗೊಂಡು ಈ ರೀತಿ ಚೆನ್ನಾಗಿ ಕಿವುಚ್ಬಿಟ್ಟು ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇವೆಲ್ಲನೂ ಚೆನ್ನಾಗಿ ಫ್ರೈ ಆಗ್ತಿದ್ದ ಹಾಗೆಯೇ ರುಬ್ಬಿ ಇಟ್ಕೊಂಡಂತಹ ಮಸಾಲೆ ಇತ್ತಲ್ವ, ಅದನ್ನು ಇವಾಗ ಸೇರಿಸ್ಕೋಬೇಕು. ತುಂಬ ನೀರನ್ನು ಮೊದಲಿಗೆ ಹಾಕ್ಕೊಂಡು ತೆಳುವಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜಸ್ಟ್ ಈ ಮಸಾಲೆ ಏನಿರುತ್ತಲ್ವ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇಲ್ಲಿ ಕೋಳಿ ರಸಮ್ಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದರೆ ಹಿಂದ್ಗಡೆ ಮನೆಯಿಂದ ಕೋಳಿ ಕೂಡ ಕೂಕೊಂತಾ ಇದೆ. ಅದಕ್ಕೂ ಗೊತ್ತಾಯಿತು ಅನಿಸುತ್ತೆ ಇವತ್ತು ನಂದೇ ಸ್ಪೆಷಲ್ಲಾಗಿ ಏನೋ ಮಾಡ್ತಾ ಇದ್ದಾರಂತೆ, ಅದಕ್ಕೆ ಕೂಗ್ತಾ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ. ಹಾಗೆಯೇ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಯ್ತಲ್ವಾ, ಇವಾಗ ತೊಳೆದಿಟ್ಕೊಂಡಂತಹ ಚಿಕನನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಚಿಕನನ್ನು ಮೊದಲೇ ಸಪ್ರೇಟಾಗಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ, ಈ ಮಸಾಲೆಗಳ ಜೊತೆಯಲ್ಲೇ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಇಲ್ಲಿ ನೋಡಿ ಸುಮಾರು ಒಂದು 200 ಗ್ರಾಮ್ನಷ್ಟು ಚಿಕನ್ ಇದೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ 1 kgಯಷ್ಟು ಚಿಕನ್ ಇತ್ತು, ಅದರಲ್ಲಿ ಮಿಕ್ಕಿದ್ದನ್ನು ಸುಕ್ಕ ಮಾಡೋಣ ಅಂತ ಎತ್ತಿಟ್ಟಿದ್ದೀನಿ. ಅನ್ನಕ್ಕೆ ರಸಮ್ ಇದ್ದರೆ ಚಪಾತಿ ಜೊತೆಯಲ್ಲಿ ಚಿಕನ್ ಸುಕ್ಕ ಈ ಥರದ ಏನಾದರೂ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ ಅಂತ. ಹಾಗೆಯೇ ಈ ಚಿಕನನ್ನು ಹಾಕ್ಕೊಂಡಿದ್ದಾದ ನಂತರ ಒಂದು 4ರಿಂದ 5 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಚಿಕನ್ ನೀರೆಲ್ಲ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕನ್ಗೂ ಅಷ್ಟೇ, ಮಸಾಲೆಯನ್ನು ಏನು ಹಾಕ್ಕೊಂಡಿದ್ನಲ್ವೋ ಅದಕ್ಕೂ ಕೂಡ. ಇಲ್ಲಿ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರುತ್ತಲ್ವ, ಈ ಹುಣಸೆ ಹಣ್ಣು ಮತ್ತು ಟೊಮೆಟೊ ಎಲ್ಲ ಯೂಸ್ ಮಾಡಿರೋದ್ರಿಂದ ಉಪ್ಪು ಸ್ವಲ್ಪ ಖಡಕ್ಕಾಗಿರಬೇಕಾಗತ್ತೆ. ಮಾಮೂಲಿ ಅಡುಗೆಗಿಂತ ಸ್ವಲ್ಪ ಈ ಹುಳಿ ಅಂಶವನ್ನೆಲ್ಲ ನಾವು ಜಾಸ್ತಿ ಏನು ಅಡುಗೆಗೆ ಯೂಸ್ ಮಾಡಿರ್ತೀವಲ್ವ, ಅಂಥ ಅಡುಗೆಗಳಲ್ಲಿ ಉಪ್ಪಿನ ಪ್ರಮಾಣ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೋಡಿ ಚಿಕನನ್ನು ಬೇಯೋದಕ್ಕೋಸ್ಕರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಬಿಟ್ಟು ಒಂದು 8ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ, ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಚೆನ್ನಾಗಾಗಲ್ಲ. ಒಂದು 7ರಿಂದ 8 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ನೋಡಿ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ಚಿಕನ್ ನೀರನ್ನೆಲ್ಲ ಬಿಟ್ಕೊಂಡು ಸಾಫ್ಟ್ ಆಗಿದೆ, ಹಾಗೆಯೇ ಫ್ಲೇವರ್ಫುಲ್ಲಾಗಿ ಆಲ್ರೆಡಿ ಒಂದು ಗಟ್ಟಿ ಹದಕ್ಕೆ ರಸಂ ರೆಡಿಯಾಗಿದೆ. ಇದನ್ನು ಇವಾಗ ತೆಳುವಾಗಿ ನಾವು ನೀರನ್ನು ಸೇರಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಹೋಗಬೇಕು. ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಟೊಮೆಟೊ ಕಿವುಚಿದಂಥ ಪಾತ್ರೆ ಇತ್ತಲ್ವ, ಅದರಲ್ಲೇ ನೀರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೇ ನೀರನ್ನೇ ಇವಾಗ ಇಲ್ಲಿ ರಸಂಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡಿಕೊಂಡು ನಿಮ್ಮ ಒಂದು ಹದ ಅಂದರೆ ರಸಂಗೆ ಎಷ್ಟು ಹದ ಇರಬೇಕು ಅನ್ನೋದನ್ನು ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಸ್ಪೆಷಲಿ ಈ ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ವ ಮನೆಯಲ್ಲಿ, ಇವಾಗಿನ ಮಕ್ಕಳಿಗೆ ತರಕಾರಿ ಇರ್ಬೋದು ಅಥವಾ ಚಿಕನ್ನು ಅಥವಾ ಫಿಶ್ಶು ಏನಿದ್ರೂ ಪೀಸ್ಗಳು ಇಷ್ಟ ಆಗಲ್ಲ, ಮೇಲೆ ಮೇಲೆ ತಿಳಿಯಾಗಿರುವಂತಹ ಸಾರನ್ನೇ ಇಷ್ಟಪಟ್ಟು ಹಾಕ್ಕೊಳ್ತಾರಲ್ವ, ಅಂಥ ಮಕ್ಕಳಿಗೆ ಇವೆಲ್ಲ ಒಂದು ಹೇಳಿ ಮಾಡಿಸಿದಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಫ್ಲೇವರ್ಫುಲ್ ಆಗಿರುತ್ತೆ, ಹಾಗೆಯೇ ಹೆಲ್ದಿ ಕೂಡ ಇರುತ್ತೆ. ಮಕ್ಕಳಿಗೆ ತಿಳಿಯಾಗಿ ಸಾರು ಕೂಡ ಇರುತ್ತೆ, ಎಲ್ಲೋ ಒಂದೊಂದು ಪೀಸ್ ಇರುತ್ತಲ್ವ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ಅಷ್ಟೇ, ಏನೇ ಸಾಂಬಾರು ಏನೇ ಇದ್ದರೂ ಕೂಡ ವೆಜ್ ಆರ್ ನಾನ್ ವೆಜ್ ಮೇಲೆ ಮೇಲೆ ಒಂದು ಸ್ವಲ್ಪ ತಿಳಿ ತಿಳಿಯಾಗಿರೋದನ್ನು ಹಾಕ್ಕೊತಾಳೆ ಅಷ್ಟೇ. ಸೈಡ್ ಡಿಶನ್ನು ಮಾತ್ರ ಚೆನ್ನಾಗಿ ತಿಂತಾಳೆ. ಹಾಗೆಯೇ ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ರುಬ್ಬೋವಾಗಲೂ ಹಾಕಿರ್ತೀವಿ, ಅದು ಮಸಾಲೆನಲ್ಲಿ ಫ್ರೈ ಆಗಿರುತ್ತೆ. ಬಟ್ ಈ ರೀತಿ ಮೇಲೆ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಳ್ಳೋದ್ರಿಂದ ಹಸಿ ಫ್ಲೇವರ್ ಬಿಟ್ಕೊಳ್ಳುತ್ತಲ್ವ, ರಸಮಲ್ಲಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ರಸಮ್ ಅಂತಂದರೆ, ನನಗಂತೂ ನೋಡ್ತಾ ಇದ್ದರೆ ಹಬ್ಬ ಅನಿಸುತ್ತೆ. ವೆರೈಟಿ ವೆರೈಟಿ ರಸಮನ್ನೇನೋ ಮಾಡ್ತೀವಿ, ಬಟ್ ಚಿಕನಲ್ಲಿ ನಾನು ಯಾವತ್ತೂ ಮಾಡಿರಲಿಲ್ಲ. ಸೊ ಇವಾಗ ಟ್ರೆಂಡಿಂಗಲ್ಲಿದೆ ಅನ್ನೋದಕ್ಕೋಸ್ಕರ ನೋಡಿಬಿಟ್ಟು ನಾನು ಮಾಡಬೇಕು ಅಂತ ಟ್ರೈ ಮಾಡಿದೆ. ಟ್ರೈ ಮಾಡಿದ್ದಕ್ಕೆ ನಿಜವಾಗಲೂ ಸಾರ್ಥಕ ಅಂತ ಅನ್ನಿಸ್ತು. ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಯಿತು. ಹಾಗೆಯೇ ನೆಕ್ಸ್ಟ್ ಡೇ ಅಂತೂ ಇದ್ರ ಟೇಸ್ಟ್ ಇದೆ ಅಲ್ವಾ, ಹೇಳ್ತೀನಿ, ಕುದಿಸಿ ಕುದಿಸಿ ತಿನ್ನೋದ್ರಿಂದ ಇನ್ನೂ ಜಾಸ್ತಿ ಆಗಿತ್ತು ಅಂತಲೇ ಹೇಳ್ಬೋದು. ನೋಡಿ ನಮ್ಮ koli Rasam ಹೆಂಗೆ ಕೊತ ಕೊತ ಅಂತ ಕುದೀತಾ ಇದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಇದು ಕುದಿಯೋವಾಗ್ಲೇ. ಎಷ್ಟು ಸಿಂಪಲ್ ಆಗಿದೆ, ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸನ್ನೇ ಯೂಸ್ ಮಾಡಿಕೊಂಡು ಎಷ್ಟು ಟೇಸ್ಟಿಯಾಗಿ ನಾವು ಅಡುಗೆನ ಮಾಡ್ಕೋಬಹುದಲ್ವಾ. ಸ್ಪೆಷಲ್ಲಾಗಿ ಮತ್ತೆ ಏನನ್ನು ತರಬೇಕು ಅನ್ನುವಂಥದ್ದಿರಲ್ಲ, ಎಲ್ಲರ ಮನೆಯಲ್ಲೂ ಕೂಡ ಈ ಎಲ್ಲ ಇಂಗ್ರೀಡಿಯೆಂಟ್ಸು ಇದ್ದೇ ಇರುತ್ತೆ ಅಲ್ವಾ. ಸೊ ಚಿಕನನ್ನು ತಂದಂಥ ಟೈಮ್ನಲ್ಲಿ ಈ ರೀತಿ ಖಂಡಿತ ಟ್ರೈ ಮಾಡಿ ನೋಡಿ. ಎಲ್ಲೂ ಕೆಲವ್ರು ಅನ್ಕೋಬಹುದು ಈ ಕಾಳುಮೆಣಸೆಲ್ಲ ಯೂಸ್ ಮಾಡಿರ್ತೀವಲ್ವ ಹೀಟ್ ಆಗುತ್ತೆ ಅಂತ, ಬಟ್ ನಮ್ಮ ಕರಾವಳಿ ಜನರಿಗೆ ಕಾಳುಮೆಣಸನ್ನು ಯೂಸ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಹೀಟ್ ಅಂತ ಅನ್ಸೋದೇನೋ ನಿಜ. ಬಟ್ ಮಳೆಗಾಲ ಇರ್ಬೋದು ಅಥವಾ ಈ ಒಂದು ಚಳಿಗಾಲದ ವೆದರ್ಗೆ ಖಂಡಿತ ಹೀಟ್ ಅಂತ ಅನಿಸಲ್ಲ, ಬಾಡಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ದಲೇ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಕಲರ್ಫುಲ್ ಆಗಿರುವಂತಹ ರಸಂ ನೋಡಿ, ಕೆಂಪು, ಬಿಳಿ, ಹಸಿರು, ಹಳದಿ ಎಷ್ಟೊಂದು ಕಲರ್ ಇದೆ ಅಲ್ವಾ. ಇದ್ರ ಫ್ಲೇವರ್ಗೆ ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ಈ ಸುಕ್ಕ ಮಾಡೋಣ ಅಂತ ಒಂದು ಸ್ವಲ್ಪ ಚಿಕನ್ ಪೀಸನ್ನು ಎತ್ತಿಟ್ಟಿದ್ದೆ, ಅದನ್ನು ಮಾಡ್ಕೊಳ್ದಲ್ಲೇ ಡೈರೆಕ್ಟ್ ಬಿಸಿ ಬಿಸಿ ಅನ್ನದ ಜೊತೆಲಿ ಸರ್ವ್ ಮಾಡ್ಕೊಂಡು ತಿಂದ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಬಟ್ ಮನೆಯಲ್ಲಿ ಬರೀ ಅನ್ನ ರಸಮ್ ಅಂದರೆ ಕೇಳ್ತಾರಾ, ಸಂಡೇ ಅಂತಂದಮೇಲೆ ಸ್ಪೆಷಲ್ಲಾಗಿ ಇರಲೇಬೇಕಲ್ವ. ಅದಕ್ಕೋಸ್ಕರ ಚಪಾತಿ ಮತ್ತು ಸುಕ್ಕ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೆ ಇದ್ರ ಜೊತೆಯಲ್ಲಿ. ಸುಕ್ಕದ ರೆಸಿಪಿ ಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಕಂಪ್ಲೀಟಾಗಿ ಕುದ್ದಿದೆ ಚಿಕನ್ ರಸಮ್ಮು. ಕೊನೆಯಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಡಿ, ಯಾಕಂದರೆ ಫ್ಲೇವರ್ ಚೆನ್ನಾಗಿರುತ್ತೆ. ರುಬ್ಬೋವಾಗಲೂ ಹಾಕಿರ್ತೀವಿ, ಮತ್ತು ಇವಾಗ ಬೆಂದ ಮೇಲೂ ಹಾಕ್ಕೋಬೇಕಂತ ಅನಿಸ್ಬೋದು. ಬಟ್ ರುಬ್ಬೋವಾಗ ಹಾಕಿರೋ ಮಸಾಲೆ ಫ್ಲೇವರೇ ಚೇಂಜ್ ಆಗಿರುತ್ತೆ. ಹಸಿಯಾಗಿ ನಾವು ಈ ರೀತಿ ಮೇಲಿಂದ ಉದುರಿಸ್ಕೊಳ್ತೀವಲ್ವ, ಅದ್ರದ್ದು ಒಂದು ಫ್ಲೇವರೇ ಬೇರೆ ಬರುತ್ತೆ. ಸೊ ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ, ಕುಡಿಯೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಸ್ಪೆಷಲಿ ಚಿಕ್ಕ ಮಕ್ಕಳನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅಂತಂದರೆ ಈ ರೀತಿ ಕಲರ್ಫುಲ್ ಆಗಿದ್ರೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ನಿಮ್ಗೇನು ಅನಿಸುತ್ತೆ ಅನ್ನೋದ್ರ ಮೇಲೆ ನೀವು ಡಿಸೈಡ್ ಮಾಡಿಕೊಂಡು ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಳಿ. ಹಾಗೆಯೇ ತುಂಬ ಸಿಂಪಲ್ ಇದೆ ಅಲ್ವಾ, ನನಗೂ ಕೂಡ ಇಷ್ಟ ಆಯಿತು ಈ ಒಂದು ರಸಮ್ಮು. ನಿಜ ಹೇಳ್ತೀನಿ, ಯಾರೇ ಆದ್ರೂ ಟ್ರೈ ಮಾಡ್ಬೋದು, ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೆಯೇ ಯಾರೆಲ್ಲ ಫೇಸ್ಬುಕ್ಕಲ್ಲಿ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ ನನ್ನ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಕೆಲವೊಬ್ಬರೆಲ್ಲ ಪರ್ಸ್ನಲ್ಲಾಗಿ ಮೆಸೇಜಲ್ಲಿ ಬಂದು ಹೇಳ್ತಾ ಇರ್ತೀರಾ, ಅದಕ್ಕಿಂತ ನೀವು ಕಮೆಂಟಲ್ಲಿ ಹೇಳ್ಬಿಟ್ರೆ ನನಗೂ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಕಂಪ್ಲೀಟ್ ಆಗಿರುವಂತಹ ಈ ಒಂದು ರಸಮ್ಮನ ಇವಾಗ ಸೈಡಲ್ಲಿ ಎತ್ತಿಟ್ಟಿದ್ದೀನಿ.
ಆ್ಯಂಡ್ ಇದು ಕಂಪ್ಲೀಟಾಗಿ ಕೂಲ್ ಆಗಿದೆ ಅಂತಂದರೆ ಚಪಾತಿ ಮತ್ತು ಸುಕ್ಕ ಎಲ್ಲ ಮಾಡಿ ಬರೋವಷ್ಟರಲ್ಲಿ ಕಂಪ್ಲೀಟಾಗಿ ಕೂಲ್ ಆಗಿದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಮತ್ತು ಬೇರೆ ಯಾವುದೇ ಪ್ರಿಸರ್ವೇಟಿವ್ ಮಸಾಲೆನ ಕೂಡ ಯೂಸ್ ಮಾಡಿಲ್ಲ ಅಲ್ವಾ. ಫ್ರೆಶ್ ಆಗಿರುವಂತಹ ಮಸಾಲೆ ಯೂಸ್ ಮಾಡಿ ಮಾಡಿರುವಂತಹ ರಸಮ್ ಆಗಿರೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ಚಳಿಗಾಲಕ್ಕೆ ಖಂಡಿತ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮತ್ತೊಂದು ಹೆಲ್ದಿ ರೆಸಿಪಿ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಪ್ರೀತಿಯ ನಮಸ್ಕಾರ. Take care and bye bye.